ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದ ಪೊಲೀಸ್ ಠಾಣೆ ಪೇದೆ ಇಪ್ಪತ್ತಾರು ವಯಸ್ಸಿನ ಮಂಜುನಾಥ್ ಗಾಣಿಗೇರವರು ಗುರುವಾರ ಮಧ್ಯಾಹ್ನ ನಡೆದ ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ. ಕರ್ತವ್ಯ ನಿರತ ಪೇದೆ ಮಂಜುನಾಥ್ ರಾಯಭಾಗ ತಾಲೂಕಿನ ಕುಡಚಿಯಿಂದ ಬೈಕ್ ಮೇಲೆ ಚಿಕ್ಕೋಡಿಗೆ ಮರಳುವಾಗ ನಂದಿಕುರಳಿ ಗ್ರಾಮದ ಬಳಿ ಎದುರಿನಿಂದ ಬಂದ ಬೈಕ್ ಡಿಕ್ಕಿಯಾಗಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಎದುರಿನಿಂದ ಬಂದ ಬೈಕ್ ಸವಾರ ಗಂಭೀರ ಗಾಯಗೊಂಡಿದ್ದು, ಸ್ಥಳೀಯ ಆಸ್ಪತ್ರೆಯಲ್ಲಿ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಕಳೆದ ಐದು ವರ್ಷಗಳಿಂದ ಚಿಕ್ಕೋಡಿ ಪಟ್ಟಣದ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಮಂಜುನಾಥ್ ಮೂಲತಃ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಕೇಸರಕೊಪ್ಪ ಗ್ರಾಮದವರು. ಆರು ತಿಂಗಳ ಹಿಂದೆಯಷ್ಟೇ ಮಂಜುನಾಥ್ ವೈವಾಹಿಕ ಜೀವನಕ್ಕೆ ಕಾಲಿರಿಸಿದ್ರು. ಮೃತ ಪೇದೆ ಮಂಜುನಾಥ್ ನಿಧನಕ್ಕೆ ಚಿಕ್ಕೋಡಿ D Y S P Gopalakrishna Gowdar, C P I Vishwanath Chougala, P S I Basagouda Nerli ಸೇರಿದಂತೆ ಠಾಣೆಯ ಇನ್ನಿತರೆ ಸಿಬ್ಬಂದಿ ಶೋಕ ವ್ಯಕ್ತಪಡಿಸಿದ್ದಾರೆ.